ಆತ್ಮಹತ್ಯೆ ಪ್ರಕರಣ ದಾಖಲಾಗಿದೆ ಸರ್ ಅಶೋಕನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ. ಏನು ಸರ್ ಘಟನೆ ಅದು?
ಆ, ಹುಬ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ವ್ಯಾಪ್ತಿಯಲ್ಲಿ ಅಶೋಕ್ ನಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಿನ್ನೆ ಆ ಒಂದು ಆ, ಪೇತೂರ್ ಅಲಿಯಾಸ್ ಪೀಟರ್ ಓಬಯ್ಯ ಗೊಲ್ಲಪಲ್ಲಿ, ವಯಸ್ಸು ನಲವತ್ತು, ಈತನು ತನ್ನ ಮನೆಯಲ್ಲಿ ಹ್ಯಾಂಗಿಂಗ್ ಮಾಡ್ಕೊಂಡಂಥ ಸಂಬಂಧ ಸಂಬಂಧಪಟ್ಟಂತೆ ಅವರ ಸಹೋದರ, ಅಂದರೆ ಈಶಿಯಾ ಸನ್ನಾಪ್ ಓಬೈ ಗೊಲ್ಲಪಲ್ಲಿ ಅನ್ನೋನು ಒಂದು ದೂರನ್ನು ಕೊಡ್ತಾನೆ ಅಶೋಕ್ ನಗರ ಪೊಲೀಸ್ ಸ್ಟೇಷನಲ್ಲಿ. ಆ ದೂರಿನ ಮೇರೆಗೆ ನಾವು ಪ್ರಕರಣವನ್ನು ದಾಖಲಿಸ್ಕೊಳ್ತೀವಿ. ಅದು ತ್ರೀ not six, ಅಂದರೆ ಹಿಂದಿನ I P C, ಈಗ B N S one nought eight ಮೂಲಕ ಒಂದು ಪ್ರಕರಣ ದಾಖಲಿಸ್ತೇವೆ. ಆ ಪ್ರಕರಣದ ಮೇ ದಾಖ ಆ ಪ್ರಕರಣದಲ್ಲಿ ಹೆಂಡತಿಯ ಟಾರ್ಚರ್ ಮತ್ತು ವಿಷಯಕ್ಕೆ ಸಂಬಂಧಪಟ್ಟಂತೆ ಈ ವಿಷಯ ಇದ್ದು, ಇದನ್ನು ದಾಖಲಿಸ್ಕೊಂಡು ಫರ್ದರ್ ತನಿಖೆಯನ್ನು ಕೈಗೊಂಡಿದ್ದು ಇರುತ್ತದೆ. ಮತ್ತು ಸ್ಥಳದಲ್ಲಿ ಒಂದು ಲೆಟ್ರ್ ಕೂಡ ಸಿಕ್ಕುತ್ತೆ. ಇನ್ವೆಸ್ಟಿಗೇಷನಲ್ಲಿ ಆ ಲೆಟ್ರ್ ಬಗ್ಗೆ ಡೀಟೇಲ್ಸನ್ನು ತೆಗೆದುಕೊಳ್ತೀವಿ.
ಸರ್, ಕುಟುಂಬಸ್ಥರ ಒಂದು ಗಂಭೀರ ಆರೋಪ ಇದೆ ಸರ್. ಅವ್ರದ್ದು ಹೆಂಡತಿದು ಅನೈತಿಕ ಸಂಬಂಧ ಇತ್ತು. ಆಮೇಲೆ ಅವರು ಗೊತ್ತಾದ ತಕ್ಷಣ ಡಿವೋರ್ಸ್ಗೆ ಅಪ್ಲೈ ಮಾಡಿಬಿಟ್ಟು ಅವ್ರ ಹತ್ರ ಇಪ್ಪತ್ತು ಲಕ್ಷ ರೂಪಾಯಿದು ಬೇಡಿಕೆ ಇಟ್ಟಿದ್ರು ಅಂತೇಳಿ ಒಂದು ಆರೋಪ ಇದೆ ಸರ್.
ಬಟ್ ಈ ದೂರಿನ ಮೇರೆಗೆ ಹೆಂಡತಿಯ ಟಾರ್ಚರ್ ಭಾಳ ಇತ್ತು ಅಂತ ಹೇಳಿ ಕೊಡ್ತಾರೆ. ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಅದೇನಿತ್ತಂದರೆ ತೆಗೆದುಕೊಳ್ತೀವಿ.
ಸರ್, ಈಗ ಎಷ್ಟು ಜನರನ್ನ ಅರೆಸ್ಟ್ ಮಾಡಿದ್ರಿ ಸರ್ ಈ ಪ್ರಕರಣ ಸರ್?
ಇಲ್ಲ, ಈಗ ಕಂಪ್ಲೇನೆಂಟಲ್ಲಿ ಹೆಂಡತಿಯ ಸಾವಿಗೆ ಕಾರಣದ ಕೊಟ್ಟಿದ್ದು. ಒಂದು ನಮ್ಮ ಅಶೋಕ್ ನಗರ ಇನ್ ಇನ್ಸ್ಪೆಕ್ಟರ್ ಮೂಲಕ ತನಿಖೆ ಕೈಗೊಂಡಿದ್ದು, ಆದಷ್ಟು ಮಟ್ಟಿಗೆ ಬೇಗನೆ ನಾವು ಆರೋಪಿಯನ್ನು ಪತ್ತೆ ಮಾಡಲಿಕ್ಕೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು.
ಈ ಮುಂಚೆ ಏನಾದರೂ ಅಶೋಕನಗರ ಪೊಲೀಸ್ ಸ್ಟೇಷನ್ ಈ ಜಗಳ ಬಗ್ಗೆ ಏನಾದರೂ ಮಾಹಿತಿ ಇತ್ತಾ ಸರ್?
ಅದು ನೋಡ್ತೀವಿ, ಇನ್ವೆಸ್ಟಿಗೇಷನಲ್ಲಿ ಏನು ಬಂದು ಬಂದಿದೆ ಅಂತ ತೆಗೆದುಕೊಳ್ತೀವಿ.
ಇಬ್ಬರು ಒಟ್ಟಾಗಿ ಜೀವನ ಮಾಡ್ತಿದ್ರಾ ಅಥವಾ ಬೇರೆ ಬೇರೆ ಆಗಿದ್ರಾ ಸರ್?
ಬಟ್ ಕಂಪ್ಲೇನೆಂಟಲ್ಲಿ ಡಿಸ್ಪ್ಯೂಟ್ ಇತ್ತು ಅಂತೇಳಿ ಕೊಟ್ಟಿದ್ದಾರೆ.
ಅಂದರೆ ಒಟ್ಟಾಗಿರಲಿಲ್ಲ ಸರ್?
ಆ, ನೋಡ್ತೀವಿ, ಇನ್ವೆಸ್ಟಿಗೇಷನಲ್ಲಿ ಏನಿದೆ ಅಂತ ತನಿಖೆ ತೊಗೊಳ್ತೀವಿ, ಪೇರೆಂಟ್ಸ್ ಇನ್ವೆಸ್ಟಿಗೇಷನ್ ಮೂಲಕ.
Yes sir, thank you.
Thank you.